ಆರ್ ಟಿ ಐ ಕಾರ್ಯಕರ್ತರ ಹೆಸರಿನಲ್ಲಿ ಸುಲಿಗೆ, ಐವರ ತಂಡ ಅರೆಸ್ಟ್. ಗೋಕುಲ್ ರೋಡ್ ಪೊಲೀಸರ ಕಾರ್ಯಾಚರಣೆ ವೇಳೆ ಹುಬ್ಬಳ್ಳಿ ಆರ್ ಟಿ ಐ ಕಾರ್ಯಕರ್ತರು ಎಂದು ಕೋಟಿ ಕೋಟಿ ಹಣವನ್ನು ದೋಚುತ್ತಿದ್ದ ಮೂವರ ತಂಡ ಹುಬ್ಬಳ್ಳಿಯ ಗೋಕುಲ್ ರೋಡ್ ಠಾಣೆಯಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಕೋಆಪರೇಟಿವ್ ಬ್ಯಾಂಕ್ಗಳು ಸೇರಿ ಸರ್ಕಾರಿ ಅಧಿಕಾರಿಗಳನ್ನು ಟಾರ್ಗೆಟ್ ಮಾಡಿ ಸುಲಿಗೆ ಮಾಡುತ್ತಾ ಇದ್ದರು. ಗದಗ್ ಮೂಲದ ಮಂಜುನಾಥ್ ಹದ್ದನ್ನವರ್, ಮುಂಡಗೋಡ ಮೂಲದ ವೀರೇಶ್ ಕುಮಾರ್ ಲಿಂಗದಾಳ್, ಮಹದೇಶ್ವರ್ ಲಿಂಗದಾಳ್, ಮಹಾಬಳೇಶ್ವರ್ ಶಿರೂರ್, ಶಿವಪ್ಪ ಬೊಮ್ಮನಹಳ್ಳಿ ಇವರುಗಳೇ ಬಂಧಿತರಾದ ಆರೋಪಿಗಳು. ಇತರ ಆರೋಪಿಗಳು ಶಾಮೀಲಾಗಿರುವ ಶಂಕೆ ಇದ್ದು ಬಂಧನಕ್ಕೆ ಖಾಕಿ ಪಡೆ ಪ್ರಯತ್ನ ಬೀಸಿದೆ ಎಂದು ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಈ ವಿಷಯವನ್ನು ಇಂದು ತಿಳಿಸಿದ್ದಾರೆ. ಒಂದು ಪಾಯಿಂಟ್ ಐದು ಕೋಟಿ ಹಣಕ್ಕೆ ಬೇಡಿಕೆ ಇಟ್ಟು ಅಡ್ವಾನ್ಸ್ ಪಡೆಯುವಾಗ ಖದೀಮರು ಸಿಕ್ಕಿಬಿದ್ದಿದ್ದು, ಹುಬ್ಬಳ್ಳಿಯ ಸಮೃದ್ಧಿ cooperative society Gokul road police ಠಾಣೆಯಲ್ಲಿ ದೂರು ನೀಡಿದ್ದರು. ಬಂಧಿತರಿಂದ ಒಂದು ಪಾಯಿಂಟ್ ಎಪ್ಪತ್ತು ಲಕ್ಷ ರೂಪಾಯಿ ವಶಪಡಿಸಲಾಗಿದೆ. ಪ್ರಕರಣದ ಜಾಡು ಹಿಡಿದು ಪ್ರಕರಣ ಬೆನ್ನು ಹತ್ತಿದ ಪೊಲೀಸರು ಹಣ ಪಡೆಯುವಾಗಲೇ ಇನ್ಸ್ಪೆಕ್ಟರ್ ಪ್ರವೀಣ್ ಕುಮಾರ್ ನೀಲಂನವರ್ ತಂಡ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ವರದಿ ಬಿಎಸ್ ತೋಟಯ್ಯನವರ್.